ಫ್ರೆಂಡ್ಸ್, ನಾನು ನಿಮ್ಮ ಗೆಳತಿ ಪದ್ಮ ಮತ್ತೆ ಒಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಈ ಆಟವನ್ನು ನಾವು ತುಪ್ಪ ಕಾಯಿಸೋ ಆಟ ಅಂತ ಹೇಳ್ತೀವಿ. ನಿಮ್ಮ ಕಡೆ ಏನು ಹೇಳ್ತಾರೋ ಗೊತ್ತಿಲ್ಲ, ನಾವು ಅದನ್ನೇ ಹೆಸರಿಂದ ಕರೆಯೋದು. ಇಲ್ಲಿ ಎಷ್ಟು ಜನ ಬೇಕಾದರೂ ಆಟ ಆಡ್ಬೋದು. ಇಲ್ಲಿ ಇಬ್ಬರು ಮಕ್ಕಳು ಆಟ ಆಡ್ತಾ ಇದ್ದಾರೆ. ಫಸ್ಟ್ ಮಕ್ಕಳನ್ನ ಪರಿಚಯ ಮಾಡ್ಕೊಳ್ಳೋಣ.
ಹಾಯ್, ನನ್ನ ಹೆಸರು ಜೀವಿತ. ಹಾಯ್, ನನ್ನ ಹೆಸರು ದೀಕ್ಷಿತ್.
ಇಲ್ಲಿ ಇಬ್ಬರು ಮಕ್ಕಳು ಆಟ ಆಡ್ತಾರೆ. ಇಲ್ಲಿ ನಂಬರ್ಸ್ ಅವರು ಟ್ವೆಂಟಿವರೆಗೆ ನಂಬರ್ಸ್ ಇಟ್ಕೊಂಡಿರ್ತಾರೆ. ಫಸ್ಟು ನಾಲ್ಕು ಅಥವಾ ಎಂಟು ಬಿದ್ದಾಗ ನಂಬರ್ಸನ್ನು ಕೌಂಟ್ ಮಾಡ್ತಾ ಹೋಗ್ತಾರೆ. ಯಾರು ಗೆಲ್ತಾರೆ ಅವರು ವಿನ್ನು, ಯಾರು ಸೋಲ್ತಾರೆ ಅವರು ತುಪ್ಪವನ್ನು ಕಾಯಿಸ್ಬೇಕು. ಆಟವನ್ನು ನೋಡ್ತಾ ಹೋಗಿ ಹೆಂಗೆ ಅಂತ ಗೊತ್ತಾಗುತ್ತೆ. ಫಸ್ಟು ಜೀವಿತೆಯಿಂದ ಆಟ ಸ್ಟಾರ್ಟ್ ಆಗುತ್ತೆ. ನೋಡಿ, ಜೀವಿತೆಗೆ ನಾಲ್ಕು ಬಿತ್ತು. ಇವಾಗ ನಾಲ್ಕಿಂದ ಅವಳು ಕೌಂಟ್ ಮಾಡ್ಕೊ ಹೋಗ್ತಾಳೆ ಟ್ವೆಂಟಿ ನಂಬರ್ವರೆಗೆ ಮಾತ್ರ. ನಾಲ್ಕು ಮತ್ತು ಎಂಟು ಕೌಂಟ್ ಮಾಡಿ ಎಷ್ಟಾಯಿತು ಜೋರಾಗಿ?
ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು.
ಎಂಟು ನಾಲ್ಕು ಹನ್ನೆರಡು ಆಯಿತು. ಹಂಗೆ ಇಪ್ಪತ್ತರವರೆಗೆ ಕೌಂಟ್ ಮಾಡ್ಕೋತಾಳೆ.
ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು.
ಇಪ್ಪತ್ತಾಯ್ತು. ಇವಾಗ ಇವಾಗ ಜೀವಿತ ಎಂಟು ಬಿದ್ದಿದೆಯಲ್ಲ, ಮತ್ತೆ ಒಂದ್ಸಾರಿ ಬೀಳಿಸ್ಬೇಕು. ಇವಾಗ ಜೀವಿತಿಂದು ಆಟ ಹೋಯ್ತು. ಅದಕ್ಕೆ ಜೀವಿತ ಇವಾಗ ಫಸ್ಟೇ ಮತ್ತಿಂದ ಹೊಸ ಫಸ್ಟಿಂದ ಆಟ ಆಡಬೇಕು. ಜೀವಿತದ ಎಂಟು ಬಿತ್ತು ಮತ್ತೆ ಇವಾಗ ಫಸ್ಟ್ ಫಸ್ಟಿಂದ ಕೌಂಟ್ ಮಾಡ್ಕೋತಾಳೆ ಜೀವಿತ ಟ್ವೆಂಟಿವರೆಗೆ. ಒಂಬತ್ತಾಗಿದೆ ಜೀವಿತದು, ಹನ್ನೆರಡಾಗಿದೆ ಜೀವಿತ. ಜೀವಿತ ನಿನ್ನ ಬಾಯ್ಬಿಟ್ಟು ಹೇಳ್ಬೇಕು ಜೋರಾಗಿ.
ಹದ್ ಹದಿನಾಲ್ಕು ಆಯ್ತು. ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು.
ಹದಿನೆಂಟಾಗಿದೆ ಜೀವಿತದ. ಇನ್ನು ಎರಡು ಬಿದ್ದರೆ ಜೀವಿತ ಗೆಲ್ತಾಳೆ. ಟ್ವೆಂಟಿ ನಂಬರ್ಸ್ ಇಟ್ಕೊಂಡಿದ್ದೀವಿ. ನೀವು ಎಷ್ಟು ನಂಬರ್ಸಾರು ಇಟ್ಕೊಂಡು ಆಟವನ್ನು ಆಡಬಹುದು. ಜೀವಿತ ಗೆದ್ಲು. ಇವಾಗ ಇವಾಗ ತುಪ್ಪವನ್ನು ಕಾಯಿಸೋದು. ಇವಾಗ ನಾವು ಅಲ್ಲಿ ಬಿಳಿ ಬೇಕಾ ಬ್ಲ್ಯಾಕ್ ಬೇಕಾ ಅಂತ ನಾವೇ ಸೆಲೆಕ್ಟ್ ಮಾಡ್ಕೋಬೇಕು. ಈ ಕಡೆ ಸೈಡವರು ಯಾವ್ದು ಹೇಳ್ತಾರೆ ಆ ಥರ ಇಟ್ಕೋಬೇಕು. ನಿಂಗೆ ಯಾವ್ದು ಬೇಕು?
ವೈಟ್.
ವೈಟ್ ಬೇಕಂತ ನೋಡಿ. ಇದನ್ನು ತುಪ್ಪ ಕಾಯಿಸೋ ಆಟ ಅಂತ ನಾವು ಹೇಳ್ತೀವಿ. ಮಧ್ಯದಲ್ಲಿ ಇಡಮ್ಮ ಕರೆಕ್ಟಾಗಿ. ಅದ್ರ ಮಧ್ಯಕ್ಕೆ ಅವಳು ಕೈಯನ್ನು ಉಜ್ಜಬೇಕು. ಈ ಕಡೆ ಗೆದ್ದಿರೋರು ಸೋತಿರೋರಿಗೆ ಏಟನ್ನು ಹೊಡಿತಾರೆ. ಆ ಕಡೆಯವರು ಏಟು ಹೊಡೆಯುವಾಗ ತಪ್ಪಿಸ್ಕೋಬೇಕು. ಸರಿಯಾಗಿ ಕೈಯೆಲ್ಲ ಉಜ್ಜಬೇಕು. ನೋಡಿ, ಏಟು ತಪ್ಪಿಸ್ಕೊಂಡಾಗ ಅಲ್ಲೊಂದು ಪಚ್ಚಿ ಇರ್ತದಲ್ಲ, ಅದನ್ನು ಎತ್ತಿ ನಾವು ಇಟ್ಕೋಬೇಕು.
ಆಟ ನೋಡ್ತಾ ಹೋಗಿ ಅರ್ಥ ಆಗುತ್ತೆ ನಿಮಗೆ. ಇವಾಗ ಆ ಥರ ಆಯಿತು, ಮೂರಾಯಿತು. ಇವಾಗ ನಮ್ಗೆ ಯಾವಾಗ ಹೊಡೆಯೋದು ತಪ್ಪುತ್ತೆ ಯಾವಾಗ ಪಚ್ಚಿಯನ್ನು ಸೋತಿರೋರ ಸೈಡ್ ಎತ್ತಿಟ್ಕೋತಾರೆ. ನಾಲ್ಕನೇದಕ್ಕೆ ಈ ಥರ ಕಾಯಿಸ್ಬೇಕು ತುಪ್ಪವನ್ನು ನಾವು. ನಾಲ್ಕನೇದಕ್ಕೆ ಡಿಫ್ರೆಂಟಾಗಿ ಕೆಳಗಡೆ ಇಡು, ಕರೆಕ್ಟಾಗಿ ಪಚ್ಚಿ ಹತ್ರ. ಈ ಆಟದಲ್ಲಿ ಜೀವಿತ ವಿನ್ ಆದ್ಲು. ಜೀವಿತ ಕ್ಲಾಪ್ಸ್ ಹಾಕಿ.